ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಕೃಷಿಕ ಸಮಾಜ ಇಲಾಖೆ ವತಿಯಿಂದ ಬಮೂಲ್ ನೂತನ ನಿರ್ದೇಶಕರಾದ ಎಸ್ಪಿ ಮುನಿರಾಜು ಅವರಿಗೆ ಅಭಿನಂದನಾ ಸಮಾರಂಭ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ತಾಲೂಕು ಕೃಷಿಕ ಸಮಾಜ ಇಲಾಖೆಯ ಸಭಾಂಗಣದಲ್ಲಿ ಇಲಾಖೆ ವತಿಯಿಂದ ಬಮೂಲ್ ನೂತನ ನಿರ್ದೇಶಕರಾದ ಎಸ್ಪಿ ಮುನಿರಾಜು ಅವರಿಗೆ ಅಭಿನಂದಿಸಲಾಯಿತು. ಕೃಷಿಕ ಸಮಾಜದ ಇಲಾಖೆಯ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ಗೌಡ ಮಾತನಾಡಿ, ಕೃಷಿ ಸಮಾಜದ ನಿರ್ದೇಶಕರು ಉನ್ನತ ಸ್ಥಾನಗಳಿಗೆ ಆಯ್ಕೆಯಾಗ್ತಿರೋದು ಸಂತಸದ ವಿಷಯ. ಮುಂದಿನ ದಿನಗಳಲ್ಲಿ ಹಾಲು ಉತ್ಪಾದಕರ ರೈತರ ಸಮಸ್ಯೆಗಳಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸುವ ವಿಶ್ವಾಸವಿದ್ದು, ಅವರ ಪ್ರಾಮಾಣಿಕ ನಾಯಕತ್ವ ಗುಣದಿಂದ ರಾಜಕೀಯವಾಗಿ ಸಹ ಇನ್ನೂ ಉನ್ನತ ಬೆಳವಣಿಗೆಯನ್ನ ಸಾಧಿಸಲಿ ಅಂತ ಹೇಳಿ ಶುಭ ಹಾರೈಸಿದ್ರು.
ಏನಾದರೂ ಒಂದು ಅಧಿಕಾರ ತಗೊಂಡಿದ್ರೆ ನಮ್ಮ ಮುನ್ರಾಜಣ್ಣವರು ಅದು ಕೃಷಿಕ ಸಮಾಜದಲ್ಲಿ ಅಂತ ನಾನು ಹೇಳ್ತೀನಿ. ಮತ್ತು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದು ಕೃಷಿಕ ಸಮಾಜದಲ್ಲಿ ಇಪ್ಪತ್ತು ವರ್ಷದಿಂದ. ನನಗೊಂದು ಖುಷಿ, ನಮ್ಮ ರವಣ್ಣವ್ರು ನೋಡಿದ್ರೆ ಈ ನಮ್ಮ ಕೃಷಿ ಸಮಾಜದಲ್ಲಿ ಬಂದಂತ ನಿರ್ದೇಶಕರು ಅಧ್ಯಕ್ಷರು ಇಲ್ಲಿಂದ ಮೇಲಿನ ಹುದ್ದೆಗಳು ಹೋಗ್ತಾ ಇದಾರಲ್ಲ, ಇದು ಒಂದು ನಮ್ಗೆ ಪುಣ್ಯ ಸ್ಥಳನೇ ಅನಿಸ್ತದೆ ನಿಜವಾಗ್ಲೂ ಕೂಡ. ಯಾಕಂದ್ರೆ ಒಬ್ಬ ಕೃಷಿ ಸಮಾಜ ಡೈರೆಕ್ಟರ್ ಆದವನು ಯಾರೇ ತಗೊಳ್ಳಿ, ಅವ್ರು ಯಾವ್ದಾದ್ರು ಒಂದು ಡೈರಿಲೋ ಅಥವಾ ಒಂದು ಸೊಸೈಟಿಲೋ ಒಂದು ಯಾವ್ದಾದ್ರು ಒಂದು ಇನ್ನೊಂದು ಹುದ್ದೆ ತಗೊಂಡಿರ್ತಾರೆ. ಅದಕ್ಕೆ ಉದಾಹರಣೆ ನಮ್ಮ ಬರ್ಮಣ್ಣವರು ಕೂಡ ನಮ್ಮ ಕೃಷಿ ಸಮಾಜದಲ್ಲಿ ಆದ್ಮೇಲೆ ಅವ್ರು ನಾಮಿನಿ ನಿರ್ದೇಶಕರಾದ್ರು ಪುರಸಭೆಗೆ. ಬಹಳ ಖುಷಿ. ಅದರಲ್ಲೂ ಕೂಡ ವಿಶೇಷವಾಗಿ ಇವತ್ತು ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾಗಿ ಆಯ್ಕೆ ಆಗಿರೋದಂತೂ ತುಂಬಾ ಸಂತೋಷ. ಆ ವಿಚಾರವಾಗಿ ನಮ್ಮ ನಿರ್ದೇಶಕರು ಎಲ್ಲರೂ ಸೇರಿ ಏನಿವತ್ತು ಒಂದು ಅವ್ರಿಗೆ ಒಂದು ಪುಟ್ಟದಾಗಿ ಒಂದು ನಮ್ಮ ಸಮಾಜದಿಂದ ಕೃಷಿ ಸಮಾಜದ ಒಬ್ಬ ಪ್ರಧಾನ ಕಾರ್ಯದರ್ಶಿ ಇವತ್ತು ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ. ಅದು ಜೈಬೇರಿಯನ್ನ ಬಾರಿಸಿ ಆಯ್ಕೆ ಆಗಿದೆ. ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಅನ್ಕೊಂಡಾಗೆ ಇಷ್ಟು ಜನ ನಾನು ಸೇರ್ತಿರಲಿಲ್ಲ. ನಾವು ಒಂದು ಹದಿನೈದು ಜನ ಬಂದು ಒಂದು ಹಾರ ಕೊಟ್ಬಿಟ್ಟು ಹೋಗೋದು ಅಂತದ್ದು. ಇಲ್ಲಿ ಬಂದಾದ್ಮೇಲೆ ಒಂದು ವೇದಿಕೆ ಕಾರ್ಯಕ್ರಮ ಆಗೋದು ಬಹಳ ಖುಷಿ ಆಗ್ತದೆ ನನಗಂತೂ. ವೈಯಕ್ತಿಕವಾಗಿ ನಮ್ಮ ಮಾಮನು ಡೈರೆಕ್ಟರ್ ಆಗಿರೋದು ತುಂಬಾ ತುಂಬಾ ಖುಷಿ ಆಗ್ತದೆ. ಯುವಕರು ಬೆಳಿಬೇಕು, ಅದು ಈ ದೇವನಹಳ್ಳಿ ತಾಲೂಕಲ್ಲಿ ಇತ್ತೀಚೆಗೆ ನಡೀತಾ ಇದೆ. ಯುವಕರನ್ನ ಬೆಳೆಸೋಂಥ ಒಂದು ಸಂಸ್ಕೃತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಆಗಿದೆ. ಇನ್ನು ಮುಂದೆನೂ ನಮ್ಮ ಮುನಿರಾಜಣ್ಣವರು ಡೈರೆಕ್ಟರ್ ಆಗಿದ್ದಾರೆ, ಅಲ್ಲಿ ಏನಾರ ಅವಕಾಶ ಇದ್ರೆ ಮುಂದೆ ಅದು ಆಗಲಿ, ಅದಕ್ಕೂ ಕೂಡ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ಎಲ್ಲಾ ನಿರ್ದೇಶಕರು ಹಾಗೂ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರ ಪರವಾಗಿ ಅವರಿಗೆ ನಾವು ಮತ್ತೊಮ್ಮೆ ನಮ್ಮ ದೇವನಹಳ್ಳಿ ತಾಲೂಕು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕೃಷಿ ಸಮಾಜ ವತಿಯಿಂದ ಹೃದಯಪೂರ್ವಕ ನಮನವನ್ನು ತಿಳಿಸ್ತಾ, ಅವರ ಒಂದು ಈ ರಾಜಕೀಯ ಜೀವನ ಏನಿದೆ ಇನ್ನೂ ಮುಂದುವರಿಯಲಿ. ಅವ್ರನ್ನ ಆಚೆ ಕರ್ಕೊಂಡೋಗಿ ಸನ್ಮಾನ ಮಾಡೋಣ. ಇಲ್ಲೆಲ್ಲರಿಗೂ ಅವಕಾಶ ಇರಲ್ಲ, ಆಚೆ ಆದ್ರೆ ಎಲ್ಲ ನಿಂತ್ಕೊಂಡು ಒಂದು ಫೋಟೋ ತಗೋಬೋದು ಅಂತೇಳಿ ಇನ್ನೂ ಅವರಿಗೆ ಆ ರಾಜಕೀಯ
ಬಮೂಲ್ ನೂತನ ನಿರ್ದೇಶಕ ಎಸ್ಪಿ ಮುನಿರಾಜು ಮಾತನಾಡಿ, ಯಾವುದೇ ರಾಜಕೀಯ ಹಿನ್ನೆಲೆಯಿಲ್ಲದೆ ಇಲ್ಲಿಯವರೆಗೂ ನನ್ನ ರಾಜಕೀಯ ಪಯಣಕ್ಕೆ ದಾರಿದೀಪವಾದ ಸಚಿವರು, ನಮ್ಮ ಕೃಷಿಕ ಸಮಾಜದ ನಿರ್ದೇಶಕರಿಗೂ ಮತ್ತು ತಾಲೂಕಿನ ಎಲ್ಲ ಮುಖಂಡರಿಗೂ ಧನ್ಯವಾದಗಳನ್ನ ತಿಳಿಸಿದ್ರು.
ಅಭ್ಯರ್ಥಿಯನ್ನಾಗಿ ಮಾಡಿದ ಸಂದರ್ಭದಲ್ಲಿ ದೇವನಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಹಾಲು ಉತ್ಪಾದನಾ ಸಹಕಾರ ಸಂಘದ ಅಧ್ಯಕ್ಷರುಗಳು, ಮುಖ್ಯ ಕಾರ್ಯನಿರ್ವಾಹಕರು, ಮೇಲಾಗಿ ನನ್ನ ಹಿತೈಷಿಗಳು ಮತ್ತೆ ನನ್ನ ಮುಖಂಡರುಗಳು ಎಲ್ಲರೂ ನನ್ನ ಆಶೀರ್ವಾದ ಮಾಡಿ ಈ ದಿನ ಬೆಂಗಳೂರು ಹಾಲು ಒಕ್ಕೂಟದ ಆಡಳಿತ ಮಂಡಳಿ ನಿರ್ದೇಶಕನಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಆಯ್ಕೆಯಾಗಿದ್ದೇನೆ. ಈ ಸಂದರ್ಭದಲ್ಲಿ ನಮ್ಮ ಶ್ರೀನಿವಾಸ್ ಗೌಡರು ಹೇಳಿದಂಗೆ ನನ್ನ ರಾಜಕೀಯದ ಮೊದಲನೆಯ ಆರ್ ಬಚ್ಚೇಗೌಡರು, ಹಿರಿಯ ಗುರುಗಳಾಗಿರ್ತಕ್ಕಂಥ ಮಾನ್ಯ ನೀನು ನಿಂತ್ಕೊಂಡ ಫಸ್ಟ್ ಎಲೆಕ್ಷನ್ ಅಲ್ಲಿ ನಾನು ನಿರ್ದೇಶಕನಾಗಿ ಬಂದೆ. ಆ ತಾಯಿಯ ಆ ಕೃಪಾ ಕಟಾಕ್ಷದಿಂದ ಇವತ್ತು ನನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇವತ್ತು ನಿರ್ದೇಶಕನಾಗಿ ಬಂದಿರತಕ್ಕಂಥದ್ದು. ಅದರ ಜೊತೆಗೂಡಿ ಇವತ್ತು ನಮ್ದೇನು ಹದಿನೈದು ಜನ ನನ್ನ ಕೃಷಿಕ ಸಮಾಜದ ಎಲ್ಲ ನಿರ್ದೇಶಕರಿದ್ದೀರಾ, ನಿಮ್ಮೆಲ್ಲರ ಸಹಕಾರ ಸಹಾನುಭೂತಿನೇ ನನ್ನ ಒಂದು ಗೆಲುವಿಗೆ ಕಾರಣ ಆಗಿರುತ್ತೆ ಈ ಸಂದರ್ಭದಲ್ಲಿ ಬಯಸ್ತಾ ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರು, ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ರವಿಕುಮಾರ್ ಅಣ್ಣವರೇ, ತಾಲೂಕಿನ ಅಧ್ಯಕ್ಷರು, ನಮ್ಮ ಬೂಲ್ಗೆರೆ ವಿ ಎಸ್ ಎಸ್ನ ಅಧ್ಯಕ್ಷರು, ಭಾರತ ಸೇವಾ ದಳದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಗೌಡ್ರೆ, ಯುವಕರು ಪುರಸಭೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಮುನಿಕೃಷ್ಣ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಮನೆ ನಾನಾದರೂ ಕೂಡ ನನ್ನ ಅಣ್ಣ ತಮ್ಮನ ಥರ ನೀವೆಲ್ಲರೂ ನನ್ನ ಜೊತೆಯಲ್ಲಿ ಬೆಳೆಸಿದ್ದೀರ. ಇಲ್ಲಿ ಬಿಡಿ, ಎಲ್ಲ ಇದ್ದಿರ್ತಾವ ಹೆಂಗಿದ್ರು. ಕಾರಣ ನಾನು ಬಹಳ ಅನುಭವಿಸಿದ್ದೀನಿ. ರಾಜಕೀಯದ ಆದರೆ ನನ್ನ ಪ್ರೇಮ ಗೊತ್ತಿದೆ. ರಾಜಕೀಯದಾಗಾದ್ರೆ ವೈಯಕ್ತಿಕವಾಗಿ ಕೂಡ ಬಹಳ ನಾನು ಕಷ್ಟವನ್ನು ಅನುಭವಿಸಿದ್ದೀನಿ. ಬಟ್ ನನಗೆ ಗೆಲುವು ಸಿಕ್ಕಿರೋದು, ಬಟ್ ನಾನು ಎಲ್ಲರಿಗೂ ಋಣಿಯಾಗಿ ಕೆಲಸ ಮಾಡಿ ಅದರಲ್ಲಿ ಎರಡೊಂದು ಮಾತಿಲ್ಲ. ನೋವೇನಪ್ಪ ಅಂತಂದ್ರೆ ಅಂದ್ರೆ ನಮ್ ಯಾರೇ ನಂಗೇನು ನೋವೇನಿಲ್ಲ. ರಾಜಕೀಯದಲ್ಲಿ ಏನೇನು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ರೆ ಬಹಳ ನೋವಾಗ್ತದೆ. ಆದ್ರೂ ಕೂಡ ನನ್ನನ್ನು ನನ್ನ ಬಹಳ ಜೊತೆಯಲ್ಲಿ ಆಗು ಹೋಗುಗಳನ್ನ ಎಲ್ಲರೂ ನನ್ನನ್ನು ಈ ಮಟ್ಟಕ್ಕೆ ಕರ್ಕೊಂಡ್ ಬಂದಿರೋದ್ರಿಂದ ನಾನು ನಿಮ್ಮೆಲ್ಲರಿಗೂ ಕೃತಜ್ಞತನಾಗಿ ತಲೆಬಾಗಿ ನನ್ನ ಕೈಲಾದ ಮಟ್ಟಕ್ಕೆ ನನ್ನ ಬೆಂಗಳೂರು ಹಾಲು ಒಕ್ಕೂಟದ ವತಿಯಿಂದ ಏನೇನು ಸೌಲಭ್ಯ ಬೇಕಾದ್ರೆ ನನ್ನ ಆಶೀರ್ವದಿಸ್ತಕ್ಕಂಥ ಎಲ್ಲ ಮತ ಬಾಂಧವರಿಗೂ ಋಣಿಯಾಗಿ ನಾನು ಐದು ವರ್ಷ ಕಾಲ ಕೆಲಸ ಮಾಡ್ತೀನಿ. ಇವತ್ತು ನನ್ನ ನಂಬಿ ಮತ ಬಾಂಧವರ ಒಂದು ಮತವನ್ನ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಋಣಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಕೃಷಿ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ನಾಯಕರು ಕೂಡ ನನ್ನನ್ನು ಬಹಳ ಆಶೀರ್ವದಿಸಿದ್ದೀರಾ. ಆ ನಮ್ಮ ಮಾಮನ ಹೇಳ್ದಂಗೆ ಇಪ್ಪತ್ತು ವರ್ಷಗಳ ಕಾಲ ನಿಮಗೂ ಕೂಡ ಋಣಿಯಾಗಿದ್ದು ನನ್ನ ಮುಂದೆ ನಿಮ್ಮ ಸಹಕರಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿ.
ಈ ವೇಳೆಯಲ್ಲಿ ಕೆಪಿಸಿಸಿ ಸದಸ್ಯರಾದ ಚಿನ್ನಪ್ಪ ಮಾತನಾಡಿ, ಬಮೂಲ್ ನಿರ್ದೇಶಕ ಸ್ಥಾನ ಲಭಿಸಿರೋದು ಪದವಿಯಲ್ಲ, ರೈತರ ಪರವಾದ ಒಂದು ಜವಾಬ್ದಾರಿ. ಎಸ್ಪಿ ಮುನಿರಾಜು ಅವರು ತಾಲೂಕಿನ ಎಲ್ಲ ಸೊಸೈಟಿಗಳಿಗೆ ಜಾತ್ಯತೀತವಾಗಿ ಯೋಜನಾ ಸೌಲಭ್ಯಗಳನ್ನು ತಲುಪಿಸುವ ನಂಬಿಕೆ ಇದೆ ಅಂತ ಹೇಳಿ ಆಶಯವನ್ನ ವ್ಯಕ್ತಪಡಿಸಿದರು.
ದುರದೃಷ್ಟವಾಗಿ ಬರೀ ಕೇವಲ ಎಂಟು ಮತಗಳಿಂದ ಪರಾಭವಗೊಂಡ್ರು. ಪರಾಭವಗೊಂಡ್ರು ಅವರು ದಿಗ್ಭ್ರಮೆ ಆಗಲಿಲ್ಲ. ಏನು ನಾನು ಸೋತ್ಬಿಟ್ಟಿದ್ದೀನಿ ಅಂತ ಕುಗ್ಗೋಕ್ ಹೋಗ್ಲಿಲ್ಲ. ಸೋಲೇ ಮುಂದಿನ ಗೆಲುವು ಮೆಟ್ಲು ಅಂತ ಒಂದು ಸ್ಫೂರ್ತಿದಾಯಕವಾಗಿ ಅವರ ಒಂದು ಮನಸ್ಥಿತಿಯ ಆ ಸಹಕಾರ ಸಂಘಗಳಿಗೆ ಏನು ಕೊರತೆ ಇತ್ತು, ಆ ಸಹಕಾರ ಸಂಘಗಳಲ್ಲಿ ಏನು ಸಮಸ್ಯೆಗಳಿತ್ತು, ಆ ಸಮಸ್ಯೆಗಳಿಗೆ ಸ್ಪಂದಿಸಿ ಆ ಸಹಕಾರ ಸಂಘಗಳಲ್ಲಿರ್ತಕ್ಕಂಥ ನ್ಯೂನತೆಗಳನ್ನ ಸರಿಪಡಿಸ್ಕೊಂಡು ಅವರ ಪರವಾಗಿ ಧ್ವನಿ ಎತ್ತುತ್ತಾ ಬಂದು ನಡೆದಂತ ಚುನಾವಣೆಯಲ್ಲಿ ಅವರಿಗೆ ಒಳ್ಳೇದಾಗಿದೆ. ನಾನಂತೂ ಅವರಿಗೆ ಒಂದೇ ಒಂದು ಸಣ್ಣ ಕಿವಿ ಒಂದು ಮುಳ್ಳಿನ ಮೇಲೆ ಕೂತ ಕೂತಿರ್ತಕ್ಕಂಥದ್ದು ಒಂದು ಜವಾಬ್ದಾರಿ ಸ್ಥಾನ. ನಿಮ್ಮ ಮೇಲೆ ಹೆಚ್ಚಿಗೆ ಜವಾಬ್ದಾರಿ ಇದೆ. ಆ ಜವಾಬ್ದಾರಿನ ನೀವು ಖಂಡಿತವಾಗ್ಲೂ ಅಂತ ನನಗಂತೂ ಎಸ್ ಪಿ ಎಂ ರಾಜರ ಬಗ್ಗೆ ಸಂಪೂರ್ಣವಾದಂತ ಒಂದು ವಿಶ್ವಾಸ ಇದೆ. ಅದನ್ನ ಏನೇ ಒಂದು ಜವಾಬ್ದಾರಿ ಕೊಟ್ಟರು, ಕಾರಣ ಕಳೆದ ಏನು ಒಂದು ವರ್ಷ ಒಂದು ವರ್ಷ ಒಂದು ತಿಂಗಳಲ್ಲಿ ಅದಕ್ಕೆ ಒಂದು ಒಂದೇ ಒಂದು ಇಪ್ಪತ್ತೈದು ವರ್ಷದಿಂದ ಯಾರು ಮಾಡ್ತಾ ಇರ್ತಕ್ಕಂಥ ಆ ಗ್ರಾಮ ಪಂಚಾಯತಿಗೆ ಒಳ್ಳೆ ಸುಜಿತವಾದಂಥ ಕಟ್ಟಡ ಇರ್ಬೋದು, ಆ ಊರಿನಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿರ್ಬೋದು, ಆ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲೂ ಇವತ್ತೇನು ಆ ಒಂದು ಐಮಾಸ್ ಲೈಟ್ಗಳನ್ನು ಹಾಕಿದ್ದಾರೆ, ಅದು ಯಾವ ಪಂಚಾಯತಿಯಲ್ಲೂ ಕಮ್ಮಿ ಇಲ್ದಂಗೆ ಮಾಡಿದ್ದಾರೆ. ಆ ತರ ಅವರಿಗೆ ಒಂದು ಜವಾಬ್ದಾರಿ ಅಂತ ಕೊಟ್ರೆ ಕಡಖಂಡಿತವಾದ ನಿಷ್ಠೆ ನಿಯಮದಿಂದ ಪಾಲಿಸ್ತಾರೆ ಅನ್ನೋ ಒಂದು ಆಶಾಭಾವ ನನ್ಗಂತೂ ಇದೆ. ಅದೇ ರೀತಿ ಏನಿವತ್ತು ತಾಲೂಕು ಕೃಷಿ ಸಮಾಜದ ಮುಖೇನ ತಾವು ಇವತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ಹುದ್ದೆಯನ್ನು ಅಲಂಕರಿಸಿದ್ದೀರಾ, ಅದು ಇನ್ನೂ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಿಮ್ಗೆ ಹೋಗುವಂತ ಅವಕಾಶಗಳು ಸಿಗ್ಲಿ. ಆ ಭಗವಂತ ನಿಮ್ಗೆ ಇನ್ನೂ ಒಳ್ಳೇದಾಗ ಕಾಪಾಡ್ಲಿ. ಎಲ್ಲರ ಸಹಕಾರ ನಿಮ್ಗೆ ಇರುತ್ತೆ. ನೀವು ಜನಗಳ ಇದು ಕೆಲಸ ಮಾಡ್ತಾ ಇದ್ರೆ ಮುಂದಿನ ದಿನದಲ್ಲಿ ಜನನೇ ನಿಮ್ಗೆ ತಗೊಂಡೋಗ್ತಾರೆ.
ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ಪುರಸಭಾ ಅಧ್ಯಕ್ಷ ಮುನಿಕೃಷ್ಣಪ್ಪ ಮಾತನಾಡಿದ್ರು. ನೂತನ ನಿರ್ದೇಶಕ ಎಸ್ಪಿ ಮುನಿರಾಜು ಅವರಿಗೆ ಅಭಿನಂದಿಸಿ ನಂತರ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಕೃಷಿಕ ಸಮಾಜ ಇಲಾಖೆಯ ಆವರಣದಲ್ಲಿ ಗಿಡಗಳನ್ನು ನೆಡಲಾಯಿತು. ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ಪುರಸಭೆ ಅಧ್ಯಕ್ಷ ಮುನಿಕೃಷ್ಣ, ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷರಾದ ಎಸ್ಆರ್ ರವಿಕುಮಾರ್, ತಾಲೂಕು ನಿರ್ದೇಶಕರುಗಳಾದ ಎಚ್ಎಂ ರವಿಕುಮಾರ್, ಕೃಷಿಕ ಸಮಾಜದ ನಿರ್ದೇಶಕರು ಮತ್ತು ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ಮುನಿರಾಜು ಬರ್ಮಾ, ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷ ದಿನಕರ್, ಮಂಡಿಬೆಲೆ ದೇವರಾಜಪ್ಪ, ಕೃಷಿಕ ಸಮಾಜದ ಇಲಾಖೆಯ ಸಹಾಯಕ ನಿರ್ದೇಶಕರು ಸುಶೀಲಮ್ಮ ಸೇರಿದಂತೆ ಹಲವು ಮುಖಂಡರು ಭಾಗಿಯಾಗಿದ್ದರು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
news Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.